ಸ್ನೇಹಿತರ ನಮಸ್ಕಾರ. Gopi Prakash all in one ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾವು ಹೋಗ್ತಿರೋಂಥ ದೇವಸ್ಥಾನ ಬಂದು ಶ್ರೀ ಜ್ಞಾನದೇವಿ ದೇವಸ್ಥಾನ. ಈ ದೇವಸ್ಥಾನ ಏನು ಅಂತಂದರೆ, ಅಲ್ಲಿ ಈ ಸುಮಾರು ದಿನಗಳಿಂದ ವರ್ಷಗಳಿಂದ ನಾವು ಆ ದೇವಸ್ಥಾನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಿ. ಬಟ್ ಅಲ್ಲಿ ಇರೋ ಗುರುಗಳು ಯಾವ ರೀತಿ ಸಿಂಪಲಾಗಿರ್ತಾರೆ ಅಂತಂದರೆ ಅಲ್ಲಿ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅವ್ರು ಇರೋದು ದೇವಸ್ಥಾನ ಏನೋ ಸ್ವಲ್ಪ ಸುಮಾರಾಗಿದೆ, ಅಂದರೆ ದೊಡ್ಡದಾಗೇ ಇದೆ. ಬಟ್ ಆದರೆ ಅವರು ಗುರುಗಳಿರೋದೊಂದು ಒಂದು ಗುಡಿಸ್ಲಲ್ಲಿದ್ದಾರೆ. ಬಟ್ ಇವತ್ತು ಹೋಗ್ತಾ ಇರೋದು ನಾವು ಗುರುಗಳಿಗೆ ಗೊತ್ತಿಲ್ಲ. ಇವಾಗ ಗುರುಗಳಿಗೆ ಹೋಗಿ ಸರ್ಪ್ರೈಸ್ ಕೊಡೋಣ. ಅವರು ಏನು ಮಾಡ್ತಾ ಇದ್ದಾರೆ, ಹೇಗಿದ್ದಾರೆ. ಇವಾಗ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಹತ್ತತ್ರ 9 ಗಂಟೆ ಆಗ್ತಿದೆ ನಾವು ಬರ್ತಾ ಇರೋದು. ಅವ್ರಿಗೆ ಗೊತ್ತಿಲ್ಲ ನಾವು ಬರ್ತಿರೋದು. ಹೋಗಿ ಇವಾಗ ಸರ್ಪ್ರೈಸ್ ಕೊಡೋಣ. ಬಟ್ ಅವ್ರು ಏನು ಯಾವ ರೀತಿ ಇದ್ದಾರೆ ಲೈವಾಗೆ ತೋರಿಸ್ತೀರಿ ನಿಮಗೆ, ಯಾವ ರೀತಿ ಸಿಂಪಲ್ಲಾಗಿರ್ತಾರೆ ಅನ್ನೋದನ್ನು, ಮತ್ತು ಅವರು ಯಾವ ರೀತಿ ಅವರು ಬಸಪ್ಪನ ಆಗಲಿ, ಮತ್ತು ಅವರು ಹಸುಗಳನ್ನ ನೋಡ್ಕೊಳ್ಳೋದಾಗಲಿ, ಮತ್ತು ದೇವಸ್ಥಾನ ಯಾವ ರೀತಿ ಇಟ್ಕೊಂಡಿದ್ದಾರೆ ಅನ್ನೋದಾಗಲಿ ಎಲ್ಲ ಲೈವಾಗಿ ತೋರಿಸ್ತೀರಿ ನಿಮಗೆ. ಮತ್ತು ಗೋಪಿ ಅಣ್ಣ, ಇವಾಗ ದೇವಸ್ಥಾನದ ವಿಶೇಷ ಏನಿದೆ?
ವಿಜಯರ, ಆ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಎಷ್ಟೋ ಜನ ಕುಡಿತದಿಂದ ತುಂಬ ಜನ ಬಳಲ್ತಾ ಇದ್ದಾರೆ.
ಹ್ಞೂ
ಯಾವ ರೀತಿ ಅಂದರೆ, ಎಷ್ಟೋ ಕುಟುಂಬಗಳು ಈಚೆ ಬಂದ್ಬಿಟ್ಟಿದೆ, ಅಂದರೆ ಬೀದಿಗೆ ಬಂದ್ಬಿಟ್ಟಿದೆ.
ಹೌದು.
ಎಷ್ಟೋ ಹೆಣ್ಮಕ್ಳು ಕಣ್ಣೀರು ಕೈ ತೊಳೆಯಂಗಾಗಿದೆ ಎಷ್ಟೋ ಕುಟುಂಬಗಳು.
ಹ್ಞೂ
ಅಂತಹ ಕುಟುಂಬಗಳ ಜೀವನ ನಡೆಸ್ತಂಥ ಹೆಣ್ಮಕ್ಳು ಕರ್ಕೊಂಬಂದು ಎಷ್ಟೋ ಜನ ನೀವು ನೋಡ್ತಾ ಇದ್ದೀರ ಅಲ್ಲಿ ಆ ಕ್ಷೇತ್ರದಲ್ಲಿ ನೀವು ನೋಡ್ತಾ ಇದ್ದೀರ.
ಹ್ಞೂ ಹ್ಞೂ ಹೌದು.
ಅಮ್ಮ ಮಗನ ಕರ್ಕೊಂಬರ್ತಾರೆ, ಗಂಡನ ಹೆಂಡತಿ ಕರ್ಕೊಂಬರ್ತಾ ಇದ್ದಾಳೆ. 9 ವಾರ ಬಂದು ಆ ಅಮ್ಮನ ಹತ್ರ ಬಂದು ಆ ಒಂದು ಮಣ್ಣಿನ ಮಡಿಕೆಯಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಡು 9 ವಾರ ಮುಡುಪು ಕಟ್ಟಿ ಆ ಅಮ್ಮನ ಸೇವೆ ಮಾಡಿದ್ರೆ 9 ವಾರ ಒಳಗಡೆ ಕುಡಿಯೋದು ಬಿಡ್ತಾರೆ, ಸಂಪೂರ್ಣವಾಗಿ ಕುಡಿಯೋದು ಬರ್ತಾರೆ ವಿಜಯ್.
ಅಂದರೆ ಇವಾಗ ಕುಡಿತಾ ಇದ್ದಾರೆ ಅಂತ ಅಂದರೆ ಕೆಲವು ಜಾಗಗಳಲ್ಲಿ ಕುಡಿತಾ ಬಿಡಿಸ್ತೀನಿ ಅಂತ ಅಂದ್ಬಿಟ್ಟು ಕೆಲವೊಂದು ಮದ್ದುಗಳಲ್ಲಿ ಅಂದರೆ ಮದ್ದು ಥರ ಕೊಡ್ತಾರೆ, ಆ ಥರ ಇದು ಮಾಡ್ತಾರೆ.
ಹೌದು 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 ಹೌದು.
ಬಟ್ ಇಲ್ಲಿ ಏನಾದರೂ ಆ ಥರ ಕೊಡ್ತಾರಾ ಅಥವಾ ಇಲ್ಲ?
ವಿಜಯ್, ಇಲ್ಲೇ ಮದ್ದಾಗಲಿ ಹೊಟ್ಟೆಗೆ ಔಷಧಿ ಆಗಲಿ ಯಾವುದೇ ರೀತಿ ಕೊಡೋದಿಲ್ಲ.
ಓಕೆ.
ಫಸ್ಟ್ ಅವ್ರು ಬಂದಾಗ ಮಣ್ಣಿನ ಮಡಿಕೆ ಕೊಡ್ತಾರೆ, ಅವರೇ ನೀರು ತಗೊಂಬರ್ಬೇಕು. ಏನು ಮಣ್ಣಿನ ಮಡಿಕೆ ನೀರು ತಗೊಂಬಂದು ಆ ಜ್ಞಾನಶಕ್ತಿ ಮುಂದೆ ಇಡ್ತಾರೆ.
ಅಂದರೆ ಅವ್ರ ಮನೆಯಿಂದ ತರಬೇಕಾಗ್ತದ ಅಥವಾ ಅಲ್ಲೇ ದೇವಸ್ಥಾನದಲ್ಲಿ ಸಿಗುತ್ತೆ?
ಇಲ್ಲ ಇಲ್ಲ ಇಲ್ಲ, ಇಲ್ಲೇ ದೇವಸ್ಥಾನದಲ್ಲಿ ಒಂದು ಮಡಿಕೆ ಕೊಡ್ತಾರೆ, ಅಲ್ಲೇ ಸ್ವಲ್ಪ ದೂರದಲ್ಲಿ ನೀರು ಇರುತ್ತೆ, ಇವರೇ ತಗೊಂಬರ್ಬೇಕು. ಇವರೇ ತಗೊಂಬಂದು ಜ್ಞಾನಶಕ್ತಿ ಅಮ್ಮನ ಮುಂದೆ ಇಡಬೇಕು. ಅದನ್ನ ಅರ್ಚಕರು ಅದಕ್ಕೆ ಪೂಜೆ ಮಾಡ್ತಾರೆ, ಆ ಮಣ್ಣಿನ ಮಡಿಕೆಗೆ ಪೂಜೆ ಮಾಡ್ತಾರೆ.
ಹ್ಞೂ
ಪೂಜೆ ಮಾಡಿದ್ಮೇಲೆ ಆ ಮಣ್ಣಿನ ಮಡಿಕೆ ತುಂಬಿರತಕ್ಕಂಥ ಮಣ್ಣಿನ ಮಡಿಕೆನ 3 ರೌಂಡ್ ಬರ್ಬೇಕು.
ಹ್ಞೂ
ಅಮ್ಮನವರು ದೇವಸ್ಥಾನಕ್ಕೆ 3 ರೌಂಡ್ ಬರಬೇಕು.
ಹ್ಞೂ ಹ್ಞೂ
3 ರೌಂಡ್ ಬಂದಮೇಲೆ ಅದೇ ನೀರಿಂದ ಸ್ನಾನ ಮಾಡಿಸ್ತಾರೆ.
ಹ್ಞೂ
ಯಾರಿಗೆ? ಇವ್ರಿಗೆ ಯಾರು ಕುಡಿತಾ ಇರ್ತಾರೆ ಅವ್ರಿಗೆ ಸ್ನಾನ ಮಾಡಿಸ್ತಾರೆ. ಆಮೇಲೆ ದೇವಸ್ಥಾನ ಸುತ್ತ 48 ಬಾರಿ ಪ್ರದಕ್ಷಿಣೆ ಬಂದು ದೇವಸ್ಥಾನದಲ್ಲಿ ಸಿಗುತ್ತಲ್ವಾ ಹರಕೆ ಒಂದು ಮುಡುಪು ಕೊಡ್ತಾರೆ.
ಹ್ಞೂ
ಆ ಮುಡುಪನ್ನ ಅಮ್ಮನವರು ದೇವಸ್ಥಾನದ ಮುಂದೆ ಇರತಕ್ಕಂಥ ಒಂದು ಪಾರ್ವತಿ ಮರ ಕಟ್ಟಬೇಕು.
ಓಕೆ.
ಇದು ಅಲ್ಲಿರೋಂಥ ಪದ್ಧತಿ.
ಅಲ್ಲಿ ಮತ್ತೆ ಇನ್ನೊಂದು ವಿಶೇಷ ಅಂದರೆ ವೀರಭದ್ರ ಸ್ವಾಮಿ ಅಂತ ಇದ್ದಾರೆ ಅಲ್ಲಿ.
ಹ್ಞೂ.
ವೀರಭದ್ರ ಸ್ವಾಮಿ ಅಂತ ಇದ್ದಾರೆ. ಅವ್ರಿಗೆ ಕುಡುಕನ್ಕೊಂಡ್ರೆ ಆಗಲ್ಲ, ಬೋಲೆ ಕೋಪ ಜಾಸ್ತಿ ಅವ್ರಿಗೆ.
ವೀರಭದ್ರ, ಇವಾಗ ವೀರಭದ್ರ ಸ್ವಾಮಿ ಅಂದರೆ ಯಾರು?
ವೀರಭದ್ರ ಸ್ವಾಮಿ ಅಂದರೆ ಅಲ್ಲಿ ವಿಶೇಷವಾಗಿ ಬಸಪ್ಪನವರು, ಮಹಿಮೆ ಉಳ್ಳ ಒಂದು ಬಸಪ್ಪನವರು ಇದ್ದಾರೆ.
ಹಾಂ, ಓಕೆ.
ಯಾರಾಗಲಿ ಅವ್ರಿಗೆ ಅಂದರೆ ಕುಡಿತ ಯಾರು ಮಾಡ್ಕೊಂಡ್ ಬರ್ತಾರೆ ದೇವಸ್ಥಾನಕ್ಕಾಗಲಿ ಅಥವಾ ಯಾರು ಮಾಡಿರ್ತಾರೆ ಅವ್ರು ಕಂಡ್ರೆ ಆಗಲ್ಲ.
ಹ್ಞೂ
ಅವರು ಅಂತಹ ಒಂದು ಮಹಿಮೆಯುಳ್ಳ ಇದಾಗಿದ್ದಾರೆ.
ಹ್ಞೂ
ಯಾರಾದರೂ ಈ ದೇವಸ್ಥಾನಕ್ಕೆ ಕುಡ್ಕೊಂಡ್ ಬಂದರೆ ಅಕಸ್ಮಾತ್ ಇವಾಗ ಬರೋದ್ರಾಗ ಅಯ್ಯೋ ಅಯ್ಯೋ ಕರ್ಕೊಂಬರ್ತಾ ಇದ್ರು ಒಂದು ಸ್ವಲ್ಪ ಹಾಕೊಂಬ ಎಷ್ಟೋ ಜನ ಬರ್ತಾರೆ, ನೀವು ನೋಡಿ ಗಮನಿಸಿರ್ತೀರ ಮೋಸ್ಟ್ಲಿ.
ಹ್ಞೂ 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 ಹ್ಞೂ
ಹಂಗೆ ಅಂತ ಬಂದಾಗ 1000 ಜನದಾಗ ನಿಂತಿದ್ರು ಬಸಪ್ಪನವ್ರ ಹತ್ರ ತಪ್ಪಾಯ್ತು ಅನ್ನೋಂಗ್ರೆ ಬಿಡಲ್ಲ.
ಹ್ಞೂ.
ಆ ಥರ ಒಂದು ಶಿಕ್ಷೆ ಕೊಡ್ತಾರೆ.
ಅವ್ರ ಹತ್ರಕ್ಕೆ ಹೋಗ್ಬಿಡುತ್ತೆ ಡೈರೆಕ್ಟಾಗಿ,
ಡೈರೆಕ್ಟ್ ಅವ್ರ ಹತ್ರ ಬಿಡ್ಕೊಂಡು ಹೋಗುತ್ತೆ. ಬೇರೆ ಯಾರು ಚಂದ್ರ ಯಾರು ಮುಟ್ಟಲ್ಲ, ಟಚ್ ಮಾಡೋದು.
ಯಾರನ್ನೂ ಇದು ಮಾಡಲ್ಲ.
ಅವ್ರ ಹತ್ರ ಡೈರೆಕ್ಟ್ ಹೋಗಿ ತಪ್ಪಾಯ್ತಪ್ಪ ಸ್ವಾಮಿ ವೀರಭದ್ರ ಕ್ಷಮಿಸೋಣ ಬಿಡಲ್ಲ.
ಹ್ಞೂ ಹ್ಞೂ
ಇದು ಅಲ್ಲಿ ಬಸಪ್ಪನ ವಿಶೇಷ. ಮತ್ತು ಈ ಜಮೀನುಗಳಲ್ಲಿ ಮತ್ತು ಮನೆಗಳಲ್ಲಿ ಸ್ವಲ್ಪ ಸಮಸ್ಯೆಗಳಿರುತ್ತೆ.
ಹ್ಞೂ.
ಈ ನೆಗೆಟಿವ್ ಎನರ್ಜಿ ಇದ್ರೂ ಸ್ವಲ್ಪ ಸಮಸ್ಯೆ ಇರುತ್ತೆ.
ಹೌದು ಹೌದು. ಹಾಂ.
ಅಂತಹ ಒಂದು ಸಮಸ್ಯೆಗಳು ಅವ್ರ ಕುಟುಂಬ ಕಾಣಿಸ್ತಾ ಇದ್ರೆ ಈ ವೀರಭದ್ರ ಸ್ವಾಮಿ ಕರ್ಕೊಂಡೋಗಿ ಅವರು ಒಂದು ಏನು ನೆಗೆಟಿವ್ ಎನರ್ಜಿ ಇದೆ ಅದನ್ನು ಅವರು ಪರಿಹಾರ ಮಾಡಿಕೊಡ್ತಾರೆ.
ಹ್ಞೂ. ಪರಿಹಾರ ಮಾಡ್ಕೊಡ್ತಾರ. ಹಾಂ
ಮತ್ತು ಈ ಗೃಹ ಪ್ರವೇಶಗಳಾಗಿರ್ಬೋದು, ಎಲ್ಲ ಸಮಾರಂಭಗಳು ಬಸಪ್ಪನ ಕರೆಸ್ತಾರೆ. ಅಪ್ಪನ ಕರೆಸಿ ವಿಶೇಷವಾದ ಪೂಜೆ ಪುರಸ್ಕಾರ ಮಾಡ್ತಾರೆ ಯಾರಿಗೆ, ನಮ್ಮ ವೀರಭದ್ರ ಸ್ವಾಮಿಗೆ.
ಹಾಂ.
ಅಂತಹ ಒಂದು ಮಹಿಮೆಯುಳ್ಳ ಬಸಪ್ಪನಾಗಿದ್ದಾರೆ ಇಲ್ಲಿ. ಬನ್ನಿ ನೋಡೋಣ.
ವೀಕ್ಷಕರೇ, ಈ ಥರ ವೀಡಿಯೋಸು ನಾವು ಸುಮಾರು ಮಾಡಾಕಿದ್ದೀವಿ. ಅಂದರೆ ಈ ಬಸಪ್ಪನ್ನ ಕರ್ಕೊಂಡು ಹೋದಾಗ, ವೀರಭದ್ರ ಸ್ವಾಮಿನ ಕರ್ಕೊಂಡು ಹೋದಾಗ ಅಲ್ಲಿ ಏನೇನಾಗಿದೆ ಅನ್ನೋದನ್ನು ಕೆಲವು ವೀಡಿಯೋಸುಗಳನ್ನ ನಾವು ಮಾಡಾಕಿದ್ದೀವಿ. ಅದನ್ನು ನಮ್ಮ ಚಾನಲಲ್ಲಿ ಹೋಗಿ ನೋಡಿ ನೋಡಿ ಆಮೇಲೆ ನಿಮ್ಗೇನಾದರೂ ನಿಮ್ಮದು ಒಪಿನಿಯನ್ ಏನೇನಿದೆಯೋ ಕಮೆಂಟ್ಸಲ್ಲಿ ಇದು ಮಾಡಿ. ಬಟ್ ಹಂಗೆ ಅದೇ ಥರ ನಿಮ್ಗೇನಾದರೂ ನಂಬಿಕೆ ಬಂತಂದರೆ ಒಂದು ಸತಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ಬಂದು ಇದು ಮಾಡ್ಕೊಂಡೋಗಿ ನಿಮ್ಮ ಒಪಿನಿಯನ್ ಒಂದು ಗುಡ್ ಇದು ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಪಾಸಿಟಿವ್ ಇದನ್ನೇ ಬರುತ್ತೆ ನಿಮಗೆ ಇಲ್ಲಿ. ಅಣ್ಣ, ಇವಾಗ ಅಲ್ಲೇ ಒಂದು ವಿಗ್ರಹ ರೆಡಿ ಆಗ್ತಾ ಇದೆ ಆಯಿತಾ?
ಹೌದಪ್ಪ.
ಮತ್ತು ಇಲ್ಲೊಂದು ಇವಾಗ ಅವ್ರ ಮನೆ ಗುಡಿಸ್ಲಿದೆಯಲ್ವಾ, ಅವ್ರ ಮನೆ ಹತ್ರನೂ ಒಂದು ವಿಗ್ರಹ ರೆಡಿ ಆಗ್ತಾಯಿದೆ.
ಹ್ಞೂ ಹೌದು.
ಅದಕ್ಕೇನಾದರೂ ಆಳಿಟ್ಬಿಟ್ಟು ಏನಾದರೂ ಮಾಡಿಸ್ತಾ ಇದ್ದೀರಾ ಅಥವಾ ಏನಾದರೂ ಸ್ವಲ್ಪ ಅವರೇ ಏನಾದರೂ ಮಾಡ್ತಿದ್ದಾರಾ?
ಇಲ್ಲ, ಈ ಕ್ಷೇತ್ರದಲ್ಲಿ ಇದುವರೆಗೂ ಅಲ್ಲೊಂದು ಕೆಂಪು ಕಾಳಿ ಅಂತ ದೇವಸ್ಥಾನ ಪಕ್ಕದಲ್ಲಿ ಕಳಿಸ್ತಾ ಇದ್ದಾರೆ, 18 ಅಡಿದು.
ಹ್ಞೂ ಹ್ಞೂ
ಬಟ್ ಇಲ್ಲಿ ಭದ್ರಕಾಳಿ ಅಂತ ಕಟ್ತಾ ಇದ್ದಾರೆ. ಇಲ್ಲಿ ಗುರುಗಳು ಒಂದು ಈ ಟೆಂಪಲಲ್ಲಿ ವಿಶೇಷವಾಗಿ ಅವರೇ ಒಂದು ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂದರೆ ಎರಡು ವಿಗ್ರಹಗಳನ್ನು ಇವರೊಬ್ಬರೇ ಮಾಡ್ತಾ ಇದ್ದಾರೆ.
ಹ್ಞೂ. ಅವರೇ ರೆಡಿ ಮಾಡ್ತಾರೆ.
ಯಾರು ಯಾರು ಕೂಲಿಯರ್ ಯಾರು ಇರ್ತಿಲ್ಲ ಅಲ್ಲಿ, ಎಲ್ಲ ಇವರೇ ಮಾಡ್ತಿದ್ದಾರೆ.
ಹಾಂ ಹಾಂ ಹಾಂ.
ಆಗ ಹಂಗೆ ಕಾಣಿಸ್ತಾ ಇದ್ದಾರಲ್ಲ ಅವರೇ ಗುರುಗಳು. ಬನ್ನಿ ಮಾತಾಡ್ಸೋಣ.
ನಮಸ್ತೆ ಗುರುಗಳೇ.
ಓ ಸರ್, ಏನು ಸರ್ ಇದು ಇರ್ತಿದ್ದಂಗೆ ಶರಣ್ ಬಂದ್ಬಿಟ್ಟಿದ್ದೀರಾ ಸರ್?
ಒಳ್ಳೆ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ತೆ ಹೇಳಿ. ಓ ಚೆನ್ನಾಗಿದೆ ಸರ್.
ಏನು ಗುರುಗಳೇ, ಎಲ್ಲ ನೀವೇ ಮಾಡ್ಕೊತಾ ಇದ್ದೀರಾ?
ಸರ್ ಇನ್ನೇನು ಸರ್ ಮಾಡೋದು, ಮಾಡ್ತಾನೆ ಇರ್ಬೇಕಲ್ವ ಸರ್. ಇವಾಗ ಅಮ್ಮನ ಸೇವಕನಾಗಿ ನಾ ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ ಸರ್?
ಹಾಂ ಹಾಂ. ಓಕೆ.
ಮಾಡ್ತಾನೆ ಇರ್ಬೇಕು. ಅಮ್ಮನ ಏನು ಒಂದು ಕೆಲಸ ಕೊಟ್ಟಿರ್ತಾಳೆ, ಆ ಕೆಲಸ ಮಾಡ್ತಾನೇ ಇರ್ಬೇಕು.
ಹ್ಞೂ.
ಯಾಕಂದರೆ ಫ್ರೀ ಆ ಥರ ಈ ಥರ ಅನ್ನಂಗಿಲ್ಲ, ನಮ್ಮ ಕೆಲಸ ನಾವು ಮಾಡ್ತಾ ಇರ್ಬೇಕು.
ಓಕೆ. ಅಂದರೆ ಕೆಲವು ದೇವಸ್ಥಾನಗಳಲ್ಲಿ ಆಳ್ನಿಟ್ಟಿ ಮಾಡಿಸ್ತಾರೆ, ಇಲ್ಲಿ ನೋಡಿದ್ರೆ ನೀವೇ ಸ್ವತಃ ನೀವೇ ಮಾಡಿಕೊಂಡು ಇದು ಮಾಡ್ತಾ ಇದ್ದೀರಾ.
ಹಾಂ ಸರ್, ನಾವು ಇಲ್ಲಿ ಅಮ್ಮನಿಗೆ ಹಾಳಾಗಿದ್ದೀವಿ, ಇನ್ನು ನಾವು ಇನ್ನೊಬ್ಬರು ಹಾಳು ನಿಂತ್ಕೊಳಕ್ಕಾಗುತ್ತಾ ಸರ್?
ಹ್ಞೂ.
ಹಾಂ, ಅಷ್ಟೊಂದು ಶಕ್ತಿ ನಮ್ಮ ಹತ್ರ ಎಲ್ಲ ಸರ್ ಇದೆ ಸರ್.
ಗುರುಗಳಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಕೆಂಟಗಣ್ಣ ಕಾಳಿ ಅಂದ್ಬಿಟ್ಟು 18 ಅಡಿ ವಿಗ್ರಹ ತಯಾರಾಗ್ತಿದೆ.
ಹಾಂ ಹಾಂ
ಮತ್ತು ಇಲ್ಲಿ ಭದ್ರಕಾಳಿ ವಿಶೇಷವಾಗಿ ಕಟ್ತಾ ಇದ್ದೀರಾ.
ಹೌದು,
ಎರಡು ಕಡೆ ನೀವೇನೇ ಮಾಡ್ತಾ ಇರೋದು ಅದು ಹಿಂಗೆ ಯಾರಾದರೂ ಕೂಲಿಯವರು ಇಟ್ಕೊಂಡಿದ್ರು ಗುರುಗಳೇ?
ಹಾಂ ಹೌದು ಸರ್. ಸರ್ ಕೂಲಿಯರ್ ಅಂದರೆ ಯಾರೂ ಇಲ್ಲ, ಅಂದರೆ ಹೆಲ್ಪಿಂಗ್ ಇದ್ದಾರೆ, ಅಂದರೆ ಮಾಡೋರು ಯಾರೂ ಇಲ್ಲ. ಅಮ್ಮನ್ನ ಒಂದು ರೂಪ ಕೊಡೋಂಥವ್ರು ಯಾರೂ ಇಲ್ಲ.
ಓಕೆ
ಅಂದರೆ ಗಾರಿ ಕಲಿಸ್ದವ್ರು, ಸಿಮೆಂಟ್ ಅದು ಇದು ಎತ್ಕೊಂಡು ಕೊಡೋಂಥವ್ರು ಇಂಥವ್ರು ಇದ್ದಾರೆ. ಇಲ್ಲ ಅಂತ ಹೇಳಲ್ಲ, ಒಬ್ಬರೇ ಹೆಂಗೆ ಮಾಡೋಕ್ಕೂ ಆಗಲ್ಲ. ಬಟ್ ರೂಪ ಕೊಡೋದು ಮಾತ್ರ ಒಬ್ಬನೇ ಕೊಡ್ತಾಯಿದ್ದೀವಿ.
ಓಕೆ.
ಅಮ್ಮನೊಂದು ಅಲಂಕಾರ, ಶೇಪು, ಈ ಒಂದು ಇದೆಲ್ಲನೂ ಮಾಡೋದೆಲ್ಲ ಒಬ್ಬನೇ ಮಾಡ್ತಾಯಿದ್ದೀವಿ
ನಿಮ್ಗೆ ಏನಾದರೂ ಇದಕ್ಕೆ ಮುಂಚೆ ಏನಾದರೂ ಕಲ್ತಿದ್ರ ಗುರುಗಳು ಈ ಥರ ಏನಾದರೂ ವಿಗ್ರಹಗಳು ತಯಾರು ಮಾಡೋದು ಅಥವಾ ಏನಾದರೂ ಮೂರ್ತಿ ಕೆತ್ತನೆ ಮಾಡೋದು
ಸರ್. ನನಗೆ ಇದ್ರ ಬಗ್ಗೆ ಕಲೆನೇ ಇಲ್ಲ ಸರ್.
ಅಂದರೆ ನಿಮ್ಗೆ ಗಾರೆ ಕೆಲಸ ಗೊತ್ತಿಲ್ಲ?
ಹಾಂ, ಇಲ್ಲ ಇಲ್ಲ, ಗಾರೆ ಕೆಲಸ ಆ ಥರ ನನಗೇನು ಗೊತ್ತಿಲ್ಲ. ನಾನು ಏನಂದರೆ ಒಂದು ಅಮ್ಮನೊಂದು ದೈವ ಮಾರ್ಗದಿಂದ ಅಷ್ಟೇ ನಾನು ಹೋಗ್ತಾ ಇರೋದು. ಆ ಅಮ್ಮನ ಏನು ತೋರ್ಸ್ಕೊಂಡು ಕೊಡ್ತಾವಳೋ ಅದರಂತೆ ಮಾಡ್ತಾ ಇದ್ದೀನಿ ಅಷ್ಟೇ ಸರ್.
ಇವು ಇವು ಈ ರೂಪ ಕೆತ್ತನೆ ಮಾಡ್ಬೇಕಂತ ಹೆಂಗೆ ಬಂತು ಗುರುಗಳೇ ನಿಮ್ಗೆ ಮನಸ್ಸಾಗ? ಅಮ್ಮನವರು ಏನೋ ಸೂಚನೆ ಕೊಟ್ರ ಅಥವಾ ನೀವೇ ಮಾಡ್ತಾ ಇದ್ದಾರೆ ಹೆಂಗೆ ಹೆಂಗೆ?
ಇಲ್ಲ ಸರ್, ಇದು ಏನಾಯಿತು ಅಂದರೆ ಫಸ್ಟ್ ಕೆಂಡ್ಗಂಡು ಕಾಳಿಗೆ ಪಾಯಿ ಎಲ್ಲ ರೆಡಿ ಮಾಡಿದ್ವಿ. ಪಾಯಿ ಎಲ್ಲ ರೆಡಿ ಮಾಡಿದ್ದಾದ್ಮೇಲೆ ಹಿಂಗೆ ಅಮ್ಮನ ಮುಂದೆಗಡೆ ಕೂತ್ಕೊಂಡಿದ್ದಾಗ ಇಲ್ಲಿ ಒಂದು ತಡೆ ಅದು ಇದೆಲ್ಲ ಇಲ್ಲಿ ಮಾಡ್ಯಾರೆ. ಆ ತಡೆ ಮಾಡಬೇಕಾದ್ರೆ ಅಮ್ಮ ಇದ್ಕೊಂಡು ನನ್ನ ರೂಪನ ಇಲ್ಲಿ ಚೇಂಜ್ ಮಾಡ್ತೀರಾ, ಫಸ್ಟ್ ನನ್ನ ರೂಪ ಮಾಡು, ಯಾಕಂದರೆ ಕೆಟ್ಟಿದ್ದನ್ನೋದು ತಗೊಳಕ್ಕೆ ನನ್ನ ರೂಪ ಬೇಕೇ ಬೇಕು, ಉಗ್ರವಾಗಿರ್ಬೇಕು ನನ್ನ ರೂಪ, ಮಾಮೂಲಿ ಥರ ಇರಬಾರ್ದು, ನಾಲ್ಗೆಲ್ಲ ವರ್ಚಾಚಿ ಒಂಥರ ಬಾಯಿ ಓಪನ್ನೆಸ್ ಇರಬೇಕು, ಹೌದು ಉಗ್ರ ರೂಪವಾಗಿರಬೇಕು.
ಉಗ್ರ ರೂಪ.
ಯಾಕಂದ್ರೆ ನಾನು ಕೆಟ್ಟದ್ದು ತೊಗೊಬೇಕಂದ್ರೆ ಉಗ್ರ ರೂಪನೇ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಅಮ್ಮನ ಒಂದು ಸೂಚನೆ ಕೊಟ್ಟಿದ್ದಾದ್ಮೇಲೆ ನೋಡ್ರಿ ಇವಾಗ ಈ ಒಂದು ಇದಾಗ್ಬೋದು ಸರ್.
ಹ್ಞೂ
ಇಲ್ಲಿ ನೋಡ್ರಿ, ಇವೆಲ್ಲ ಇವಾಗ ಏನಂದ್ರೆ ಕಲ್ತಿರೋರಾದ್ರೆ ಇನ್ನೂ ಒಂದು ಬ್ರ್ಯಾಂಡೆಡ್ ಆಗಿ ಮಾಡ್ತಾರೆ.
ಹ್ಞೂ
ಇಲ್ಲಿ ನೋಡ್ರಿ, ನಾವು ಇದೆಲ್ಲ ಒಂಥರ ಗ್ಯಾಪ್ನೆಸ್, ಅಂದರೆ ಯಾವುದು ಹೆಂಗೆಂಗೆ ಅಷ್ಟಕ್ಕಷ್ಟು ನಾವು ಕೊಡೋಕ್ಕಾಗ್ತಾ ಇಲ್ಲ. ಅಂದರೆ ಅಮ್ಮನ ಏನು ತೋರ್ಸ್ಕೊಂಡು ಕೊಡ್ತಾಳೋ, ಯಾವ ಥರ ತೋರ್ಸ್ಕೊಂಡು ಕೊಡ್ತಾಳೋ, ಹೆಂಗೆ ತೋರ್ಸ್ಕೊಂಡು ಕೊಡ್ತಾಳೋ ಅಷ್ಟಿಷ್ಟು ಅಷ್ಟೇ ಮಾಡ್ಕೊಂಡು ಬರ್ತಾಯಿದ್ದೀರಿ. ಈ ಒಂದು ಕೂದಲು ಅಷ್ಟೇ ತುಂಬ ದಿನದಿಂದ ಇದು ನಡೀತಾ ಇರೋಂಥದ್ದು ಸರ್. ನೋಡ್ರಿ, ಇದು ಶಾಲು ಥರ ಬಂದಿದೆ. ಆ ಅಮ್ಮನ ಯಾವ ಥರ ಮನ್ಸು ಕೊಡ್ತಿದ್ದಾಳೋ ಆ ಥರ ಮಾಡ್ಕೊಂಡು ಹೋಗ್ತಿದ್ದೀವಿ ಅಷ್ಟೇ. ಇಲ್ಲ ಬೇರೆ ಇನ್ನೇನಿಲ್ಲ. ಈ ನಾಲ್ಗೆನೂ ನೋಡಿ, ಇದೆಲ್ಲ ನೋಡಿ.
ನಮ್ಗೆ ಆ ಕ್ಷಣಕ್ಕೆ ಏನು ಅನಿಸ್ತದೋ ಆ ಇದು ರೂಪ ಕೊಟ್ಕೊಂಡು ಹೋಗ್ತಾ ಇದ್ದೀರಾ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಯಾವಾಗ ಒಂದು ಫ್ರೀನೆಸ್ಸು ನಮಗೆ ಕೆಲಸ ಅಲ್ಲಿ ದೇವಸ್ಥಾನದಲ್ಲಿ ಯಾವಾಗ ಇರಲ್ವೋ ಅವಾಗೆಲ್ಲ ಇದು ಮಾಡ್ತಾನೇ ಇರ್ತೀವಿ. ನಾವು ಇನ್ನೆಲ್ಲೂ ಅಷ್ಟೊಂದು ಹೊರಗಡೆ ಹೋಗಲ್ಲ.
ಹ್ಞೂ
ಏನು ಕೆಲಸ ಅಮ್ಮನ ಕೆಲಸ ಇದ್ರೆ ಮಾತ್ರ ಹೋಗ್ತೀವಿ.
ಹ್ಞೂ
ನಂದು ಅನ್ನೋದು ಏನೈತೆ ಸರ್, ಇರೋದೇ ಅಮ್ಮನು, ನಂದು ಅನ್ನೋ ಜೀವನನೇ ಅಮ್ಮಂದು ಅಷ್ಟೇ.
ಹ್ಞೂ
ಇದು ಒಂದು ಮಾಡ್ಕೊಂಡು ಹೋಗ್ತೀವಿ. ಇನ್ನೇನು ಸರ್ ಸಮಾಚಾರ, ಇವತ್ತು ಬಂದ್ಬಿಟ್ಟಿದ್ದೀರಾ?
ಹಿಂಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದ್ವಿ ಗುರುಗಳೇ.
ಏನು ಸರ್ ಹಿಂಗೇನೆ ಸರ್, ಹಿಂಗೇನೆ ಕೊಡೋದು ಸಡನ್ನಾಗಿ ಸರ್? ಅಲ್ವಾ, ಅಲ್ಲ ಬರ್ಬೇಕಾದ್ರೆ ಒಂದು ಫೋನ್ ಮಾಡ್ಬೇಕಲ್ವ ಸರ್?
ಸರ್ಪ್ರೈಸ್ ಕೊಡ್ಬೇಕಂತಾನೆ ಗುರುಗಳೇ ಬಂದಿದ್ದು ನಾವು.
ಅಲ್ಲ ಸರ್, ಸಡನ್ನಾಗಿ ಬರ್ರಿ ಹೆಂಗೆ ಸರ್?
ಇಲ್ಲ ಗುರುಗಳೇ, ಇಬ್ಬರು ಮಾತಾಡ್ಕೊಂಡು ನಿಮ್ಗೆ ಗೊತ್ತಿಲ್ಲದ್ರೆ ಒಂದು ಸರ್ಪ್ರೈಸ್ ಕೊಡಬೇಕು.
ಹಾಂ
ಗುರುಗಳು ದಿನಚರಿ ಹೆಂಗಿರುತ್ತೆ ಅಂತ ತೋರ್ಸೋಣ ಅಂತ ವೀಕ್ಷಕರಿಗೋಸ್ಕರ ಬಂದಿದ್ದು ಗುರುಗಳೇ, ಅದಕ್ಕೋಸ್ಕರ ಕ್ಷಮೆ ಇರಲಿ ನಮ್ಮ ಮೇಲೆ.
ಹಾಂ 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 ಕ್ಷಮೆ ಸರ್, ಇದು ಲೈಫಾಗ ಸತ್ಯ ಅಂತ ತೋರ್ಸೋದ್ರೊಳಗಡೆ ಕ್ಷಮೆ ಯಾಕೆ ಸರ್? ಅಂದರೆ ಆ ಥರ ಅಲ್ಲ, ಅಂದರೆ ಸಡನ್ನಾಗಿ ಬಂದ್ರಲ್ವ, ಅದಷ್ಟೇ, ಇನ್ನೇನಿಲ್ಲ.
ಇಲ್ಲ, ನಮಗೂ ಒಂದು ಕುತೂಹಲ ಆಯಿತು ಗುರುಗಳೇ.
ಹಾಂ
ನಮ್ಮ ಗುರುಗಳು ಏನು ಮಾಡ್ತಾರೆ, ದಿನಚರಿ ಹೆಂಗಿರುತ್ತೆ ಅವ್ರದ್ದು, ನಾರ್ಮಲಾಗಿ ಏನು ಮಾಡ್ತಾರೆ, ಪೂಜೆ ಇದ್ದಾಗ ಪೂಜೆ ಮಾಡ್ತಾರೆ, ಬಸಪ್ಪ ಇದ್ದಾಗ ವೀರಭದ್ರ ಸ್ವಾಮಿ ಕರ್ಕೊಂಡು ಹೊರಗಡೆ ಹೋಗ್ತಾರೆ.
ಹಾಂ
ಈ ನಾರ್ಮಲ್ ಡೇಸಲ್ಲಿ ಏನು ಮಾಡ್ತಾರೆ ಅನ್ನೋ ಒಂದು ಕುತೂಹಲ ಇತ್ತು ನಮಗೆ.
ಹಾಂ
ಅದಕ್ಕೆ ಬೆಳಗ್ಗೆ ಬೇಗ ಬಿಟ್ಟು ಬಂದಿದ್ದೀವಿ ಸರ್ ಗುರುಗಳೇ.
ಹಾಂ ಸರ್, ಇನ್ನೇನು ಸರ್ ಸಮಾಚಾರ?
ನಾವು ಹೇಳ್ಬೇಕು ಗುರುಗಳೇ, ನಿಮ್ಮ ಮನೆ ನೋಡ್ಬೇಕಂತ ನಮ್ಗೆ ಆಸೆ ಆಗಿದೆ. ಅದೊಂದು ಇವಾಗ ನಾವು ನೋಡಿಲ್ಲ, ನಾವು ತೋರಿಸ್ಬಿಟ್ರೆ ನಮಗೊಂದು ಖುಷಿ ಬಿಡ್ತೀರಿ ನಾವು.
ಹ್ಞೂ ಬನ್ನಿ
ಮತ್ತೆ ಟಿಫನ್ ಎಲ್ಲ ಆಯ್ತಾ ಗುರುಗಳೇ?
ಸರ್. ಇನ್ನೂ ಇಲ್ಲ ಸರ್, ಎಲ್ಲಿ ಟಿಫನ್ ಇಲ್ಲ ಏನಿಲ್ಲ. ಇನ್ನು ಇವಾಗ ತಾನೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡೆ, ಇನ್ನು ಸಾಯಂಕಾಲದವರೆಗೂ ಕೆಲಸ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ನೋಡಿ ಸರ್, ಮಾಡೋದು ತಿನ್ನೋದು ಎಲ್ಲ ಇಲ್ಲೇ. ಎಲ್ಲಂದ್ರಲ್ಲಿ ಮಲ್ಕೊಳೋದು ಇಲ್ಲ ಇಲ್ಲಿ ಮಲ್ಕೊಂತೀವಿ, ಇಲ್ಲ ಅಲ್ಲಿ ವೀರಭದ್ರಪ್ಪಂದು ಅಂದರೆ ದನಗಳಿಗೊಂದು ಗೋಶಾಲೆ ಅಂತ ಚಿಕ್ಕದಾಗಿ ಒಂದು ಸಿಂಪಲಾಗಿ ಮಾಡಿದ್ದೀವಿ, ಅಥವಾ ಅಲ್ಲಿರ್ತೀವಿ. ಎಲ್ಲನೂ ಹೊರಗಡೆ ಹೋದಾಗ ಅಲ್ಲಂದ್ರೆ ಅಲ್ಲೇ ಮಲ್ಕೊತೀವಿ, ಹೇಳೋಕ್ಕಾಗಲ್ಲ
ಹ್ಞೂ. ಮತ್ತೆ ಗುರುಗಳೇ, ಇವಾಗ ದೇವಸ್ಥಾನ ಅಂದರೆ ಇವಾಗ ಕೆಲವರು ಏನು ಅನ್ಕೊಂತಾರೆ, ಓ ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿರ್ತಾರೆ, ಓ ಬೇಜಾನ್ ದುಡ್ಡುಗಳು ಮಾಡ್ತಾರೆ ಅಂತಾರೆ. ನೋಡಿದ್ರೆ ನೀವು ನೋಡಿದ್ರೆ ಇಂಥ ಮನೇಲಿ ಇದ್ದೀರಾ ನೀವು, ಹೆಂಗೆ ಗುರುಗಳೇ?
ಸರ್. ದುಡ್ಡು ಮಾಡಿ ಏನು ಸರ್ ಮಾಡೋಕ್ಕಾಗುತ್ತೆ ಸರ್? ಇಲ್ಲಿ ಬಿಲ್ಡಿಂಗ್ ಅನ್ನೋದಲ್ಲ ಸರ್ ಮುಖ್ಯ, ನಾವು ಏನು ಮಾಡಿದೀವಿ ಅನ್ನೋದಷ್ಟೇ.
ಹ್ಞೂ
ನಾವು ಲಾಸ್ಟಿಗೆ ಪ್ರಶ್ನೆ ಬರೋದು, ನಾವು ದುಡ್ಡು ಮಾಡಿದೀರಿ ಅನ್ನೋದು ಬರುತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ದೇವಸ್ಥಾನದಲ್ಲಿ ನನಗೆ ಗೊತ್ತಿರೋದು ನಮ್ಮ ಅಮ್ಮನ ಕಲ್ಸ್ಕೊಂಡು ಕೊಟ್ಟಿರೋ ಪ್ರಕಾರವಾಗಿ ನೀನು ಏನು ಸಾಧನೆ ಮಾಡಿದ್ದೀಯ ಅಷ್ಟೇ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಏನು ಗೊತ್ತಿಲ್ಲದಿದ್ದನು ಇಲ್ಲಿ ಬರ್ಬೇಕಾದ್ರೆ ಅದೇನು ಅಂಬೆಗಾಲು ಇಡುತ್ತೆ ಅಂತ ಹೇಳ್ತಾರಲ್ವಾ, ಆ ಥರ ಇಟ್ಕೊಂಡ್ ಬಂದಿರೋನು.
ಹ್ಞೂ
ಆ ಅಮ್ಮನ ಯಾವ ಥರ ಒಂದು ಕಲ್ಸ್ಕೊಂಡು ಕೊಟ್ಕೊಂಡು ಹೋಗ್ತಾ ಇದ್ದಾರೋ ಅದೇ ಒಂದು ಮಾರ್ಗದಲ್ಲಿ ಹೋಗ್ತಾ ಇದೀನಿ ಸರ್. ಅಮ್ಮ ನನ್ಗೊಂದು ತಾಯಿಯಾಗಿ ನಾನೊಂದು ಬೆನ್ನಿಂದಗಡೆ ನಿಂತ್ಕೊಂಡು ಹಿಂಗೆ ಪುಷ್ ಮಾಡ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ. ಆ ಅಮ್ಮ ಈ ಥರ ಹಿಂಗಿಂಗೆ ಮಾಡಬೇಕು, ಈ ಥರನೇ ಇದು ಮಾಡಬೇಕು ಅಂತ ತೋರ್ಸ್ಕೊಂಡು ಕೊಡ್ತಾ ಇದ್ದಾಳೆ, ಅದೇ ಥರನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಹ್ಞೂ.
ಅದು ಬಿಟ್ಟರೆ ಬೇರೆ ಥರ ನಂದು ಅನ್ನೋದೇನಿಲ್ಲ ಸರ್, ಅಷ್ಟೇ ಒಂದೇ ಮಾತು ಹೇಳ್ಬೇಕು ಅಂತ.
ಅಂದ್ರೆ ಚಿಕ್ಕ ಗುಡಿಸ್ಲಾಗಿದೆ, ನಿಮ್ಗೆ ಏನಾದ್ರು ಕಷ್ಟ ಥರ ಇಕ್ಕಟ್ಟು ಥರ ಏನಾದ್ರು ಅನ್ನಿಸ್ತಿಲ್ಲ ಗುರುಗಳೇ?
ಏನಿಲ್ಲ ಸರ್, ಖುಷಿಯಾಗಿದ್ದೀವಿ ಸರ್. ಇದಕ್ಕಿಂತ ಖುಷಿ ಬೇಕಾ ಸರ್?
ಹ್ಞೂ
ಅರಮನೆಯಲ್ಲಿದ್ರೆ ಟೆನ್ಷನ್ ಜಾಸ್ತಿ ಸುಮ್ಮನೆ.
ಹ್ಞೂ.
ಆಮೇಲೆ ತಿರ್ಗಿ ಅಂತಾರೆ, ಓ ದೇವಸ್ಥಾನ ದುಡ್ಡೆಲ್ಲ ಮಾಡಿದ್ರು, ಚೆನ್ನಾಗಿ ಮನೆ ಕಟ್ಸ್ಕೊಂಡ್ಬಿಟ್ರು, ಆ ಅಮ್ಮಕ್ಕೆ ಏನು ಮಾಡಿಲ್ಲ ಅಂತ ಹೇಳ್ತಾರೆ.
ಇದು ಇದು ಹ್ಞೂ
ನಮ್ಗೆ ಯಾಕೆ ಸರ್ ಬೇಕು?
ಹ್ಞೂ.
ಬೇಡ.
ಗುಡ್ಸ್ಲಾಗಿದ್ರು ನೆಮ್ಮದಿಯಾಗಿರ್ಬೋದು.
ಅಮ್ಮಂದು ಏನ್ ಬರುತ್ತೋ ಅದು ಅಮ್ಮನಿಗೆ ಸೀಮಿತವಾಗಿರ್ಬೇಕು.
ಹ್ಞೂ
ನಾವಿಲ್ಲಿ ಯಾಕಂದ್ರೆ ದಿನ ಕೂಲಿ ಒಂದು ಎಷ್ಟು ನಮ್ಮ ಒಂದು ಇದು ಬಂದು ಒಂದು 500 300 ಸಾಕು ಸರ್.
ಹ್ಞೂ
ನಮ್ಮ ಜೀವನ ಚೆನ್ನಾಗಿ 3 ಟೈಮ್ ಅನ್ನ ಹೊಟ್ಟೆ ತುಂಬ ಕೊಟ್ಟವಳು. ಒಂದು 10 ಜನ ಬಂದ್ರು ಅವ್ರು ಹೊಟ್ಟೆ ತುಂಬ ಮಾಡಿ ಹಾಕಿ ಒಂದು ಇದಂತ ಭಾಗ್ಯ ಕೊಟ್ಟವಳು, ಅನ್ನ ಇಕ್ಕಂತ ಭಾಗ್ಯ ಕೊಟ್ಟವಳು.
ಹ್ಞೂ.
ಅದಕ್ಕಿಂತ ಒಂದು ಅದೃಷ್ಟ ನಮ್ಗೆ ಬೇಕು ಸರ್. ಇಲ್ಲಿ ಯಾವ ಒಂದು ಜನ್ಮ ಜನ್ಮಾಂತರನು ಇಂಥ ಅದೃಷ್ಟ ಸಿಗಲ್ಲ ಸರ್. ಅದು ನಮಗ್ ಸಿಗೈತೆ, ನಮ್ಮೊಂದು ಯಾವುದೋ ಜನ್ಮದ ಒಂದು ಇದು ಖುಷಿ ಈ ಜನ್ಮದಲ್ಲಿ ಸಿಕ್ಕೈತೆ ಅಂತ. ಯಾಕಂದ್ರೆ ಬರೋಂಥ ಜನ್ಮಗಳಿಗೆಲ್ಲನೂ ಇದೇ ಥರನೇ ಅಮ್ಮನೊಂದು ನನ್ನ ತಾಯಿಯಾಗಿ, ನನ್ನೊಂದು ಮಗಳಾಗಿ, ಎಲ್ಲ ನನ್ನೊಂದು ಸರ್ವಸ್ವವಾಗಿ ಜನ್ಮ ಜನ್ಮಕ್ಕೂ ಇದೇ ಥರ ನಾನು ಬೆನ್ನಿಂದಗಡೆ ಇರಲಿ ಅಂತ ನಾನು ಖುಷಿ ಪಡ್ತೀನಿ.
ಮತ್ತೆ ಗುರುಗಳೇ, ನಿಮ್ಮ ಇವರು ವೈಫ್ ಅವರೆಲ್ಲ ಕಾಣಿಸ್ತಾನಿಲ್ಲ.
ಸರ್ ಅವರು ಮೇವ್ಕೆನ ಹೋಗಿದ್ದಾರೆ ಸರ್.
ಓಕೆ, ಮೇವ್ಗೆ ಹೋಗಿದ್ದಾರಾ?
ಹೌದು, ಮೇವ್ಕೆ ಹೋಗಿದ್ದಾರೆ
ಗುರುಗಳೇ, ಗೋಶಾಲೆಗೆ ಭಕ್ತರೇನಾದರೂ ಮೇವಿಗೆ ಕೊಡ್ತಾರೆ ಗುರುಗಳೇ?
ಸರ್. ನಾವು ಗೋಶಾಲೆ ಅಂತ ಮಾಡಿಲ್ಲ ಸರ್.
ಇನ್ನೂ ಮಾಡಿಲ್ಲ.
ಯಾಕಂದರೆ ಗೋಶಾಲೆ ಅನ್ನೋದಕ್ಕಿಂತ ನಮ್ಮೊಂದು ನೆಮ್ಮದಿ. ಯಾಕಂದರೆ ನಾವು ಎಲ್ಲೋ ಹೊರಗಡೆ ನೂರಾರು ಟೆನ್ಷನ್ ಇರುತ್ತೆ. ಆ ಟೆನ್ಷನಿಂದ ಬಂದು ಆ ಮುಖ ನೋಡ್ತಿದ್ದಂಗೆ ಇನ್ನೂ ಒಂಥರ ನಮ್ಗೆ ಖುಷಿ. ಅಂದರೆ ಇವಾಗ ಮಕ್ಕಳು ಮನೇಲಿದ್ದಾಗ ಯಾವ ಥರ ಒಂದು ಹೊರಗಡೆ ಹೋಗಿ ಬರ್ತಿದ್ದಂಗೆ ಖುಷಿ ಆಗುತ್ತೋ ನಮಗೂ ಅದೇ ಥರ ನಾವು ಮುಖ ನೋಡ್ತಿದ್ದಂಗೆ ಒಂಥರ ಖುಷಿ ಆಗ್ಬಿಡುತ್ತೆ. ನಾವು ಬೆಳಗಿಂದ ಕಷ್ಟ ಬಿದ್ದಿರೋದೆಲ್ಲ ಒಂದು ಕ್ಷಣದಲ್ಲಿ ಮಾಯ ಆಗೋಗುತ್ತೆ. ಒಂಥರ ನೆಮ್ಮದಿ ನಿರಾಳ. ಅವ್ನು ನೋಡಿ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಸ್ಪೆಂಡ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಏನಾದ್ರು ತಿಂದು.
ನಿಮಗೆ ಮಕ್ಕಳು ಯಾರು ಇದ್ದಾರಾ?
ಸರ್ ಇವಾಗ ಮಕ್ಕಳು ಸದ್ಯಕ್ಕೆ ಎರಡಿದೆ ಸರ್.
ಹಾಂ ಹಾಂ, ಯಾವ ಗುರುಗಳೇ?
ತೋರಿಸ್ತೀನಿ ಸರ್, ಯಾಕಂದ್ರೆ ಹೇಳೋದು ಬೇಡ, ತೋರಿಸ್ಬೇಕಲ್ವಾ.
ಅಲ್ಲ, ಹಂಗೆ ಹೇಳಿ, ನಮ್ಮ ವೀಕ್ಷಕರಿಗೆ ಗೊತ್ತಾಗುತ್ತಲ್ಲ, ಆಮೇಲೆ ತೋರ್ಸೋಣ, ನಾವು ಹಂಗೆ ತೋರಿಸ್ತೀವಿ.
ಹಾಂ ಹಾಂ ಸರ್, ಇಲ್ಲಿ ನಾನು ತಿಳ್ಕೊಂಡಿರೋದು ಯಾಕಂದರೆ ಮಕ್ಕಳ ವಿಚಾರ ಅನ್ನೋದಕ್ಕಿಂತ ನನ್ನೊಂದು ಜೀವನದಲ್ಲಿ ಅರ್ಥ ಮಾಡ್ಕೊಂಡಿರೋದು ಒಂದೇ, ನನಗೆ ಅಮ್ಮನೇ ನನ್ನ ಮಗಳು, ವೀರಭದ್ರಪ್ಪನೇ ನನ್ನ ಮಗ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ಯಾಕಂದ್ರೆ ಎಷ್ಟೋ ಜನ ಇಲ್ಲಿಗೆ ಬರ್ತಾರೆ. ಯಾಕಂದ್ರೆ ನಾವು ಎಲ್ಲರನ್ನೂ ಒಂದು ಸೇವೆ ಮಾಡಕ್ಕೆ ನಿಂತ್ಕೊಂಡಿದ್ದೀವಿ. ಇವಾಗ ನಮ್ಮ ಮಕ್ಕಳು ಆಯಿತು, ಆದಾಗ ನಾಳೆ ನಾವು ದೊಡ್ಡವಾದ್ವಿ.
ಹ್ಞೂ ಹ್ಞೂ
ಆದ ಅಕಸ್ಮಾತ್ ನಾವು ಇಷ್ಟೊಂದು ಎಲ್ಲ ಒಂದು ಅಮ್ಮನ ಸೇವೆ ಮಾಡ್ಕೊಂಡು ಇಷ್ಟೊಂದು ಹೆಸರು ಮಾಡ್ಕೊಂಡು ಇಷ್ಟು ಕಷ್ಟ ಬಿದ್ಕೊಂಡು ಬಂದಿರ್ತೀರಿ, ಆ ಒಂದೇ ಒಂದು ಕ್ಷಣಗಳು ಮಾಡುತ್ತೆ ಸರ್.
ಹಾಳಾಗೋಗ್ಬಿಡುತ್ತೆ ಅಂತ ಒಂದು.
ಹೌದು ಸರ್, ಯಾಕಂದ್ರೆ ನಮ್ಮೊಂದು ವೀಕ್ನೆಸ್ ಅದಾಗೋಗ್ಬಿಡುತ್ತೆ.
ಹ್ಞೂ
ಅವಾಗ ನಾವು ಕುಗ್ಬಿಡ್ತೀವಿ. ಆ ಕುಗ್ಗೋದಕ್ಕಿಂತ ನಮ್ಮ ಮಕ್ಕಳೇ ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಮಕ್ಕಳ ಸವಾಸನ ಬೇಡ. ಯಾಕಂದ್ರೆ ಎಷ್ಟೋ ಜನ ಭಕ್ತರು ಬರ್ತಾರೆ, ಭಕ್ತರು ಬಂದು ಕಾಲು ಕಾಲ್ಕ ಕೈ ಕೈಕ ನನ್ನ ಮಕ್ಳು ಈ ಥರ ಹಿಂಸೆ ಕೊಡ್ತಾರೆ, ಕುಡಿದ್ಬಿಟ್ಟು ಅಲ್ಲಿ ಬಿದ್ದೋಗಿರ್ತಾರೆ, ಇಲ್ಲಿ ಬಿದ್ದೋಗಿರ್ತಾರೆ, ನನ್ನ ಕೈಲಿ ನೋಡೋಕ್ಕಾಗಲ್ಲ, ಸತ್ತೋಗ್ಬಿಡ್ತೀನಿ ಗುರುಗಳೇ, ಹಂಗೆ ಹಿಂಗೆ ಸತ್ತೋಗ್ಬಿಡ್ತೀನಮ್ಮ ಅಂತ ಹೇಳ್ಬಿಟ್ಟು ಅಮ್ಮನ ಕಾಲುಗಳ್ಕ ನಮ್ಮ ಕಾಲಕ್ಕೆ ಬೀಳ್ಬೇಕಾದ್ರೆ ನಮ್ಗೆ ಎಲ್ಲೋ ಅಂತ ಕಣ್ಣೀರು ಬರುತ್ತೆ. ಯಾಕಂದ್ರೆ ನಮ್ಗಿಂತ ಅವ್ರು ದೊಡ್ಡವರು, ಯಾಕಂದ್ರೆ ನಮ್ಮ ಕಾಲಕ್ಕೆ ಬೀಳ್ಸ್ಕೊಂಡಂಥ ಅರ್ಹತೆ ನಮ್ಗೆ ಇರೋದಿಲ್ಲ.
ಹ್ಞೂ
ಆಯ್ತೋ ಇಲ್ಲ ನನಗೂ ಗೊತ್ತಿಲ್ಲ, ಅದು ನಮ್ಮ ಅಮ್ಮನಿಗೂ ಗೊತ್ತಿರಬೇಕು. ಅದೆಲ್ಲ ನೋಡಿದಾಗ ನಮ್ಗೆ ಎಲ್ಲೋ ಒಂತಾಗ ಭಯ ಆಗುತ್ತೆ. ಭಯ ಭಯ ಯಾಕಂದ್ರೆ ಇಷ್ಟು ಮಾಡ್ಕೊಂಬಂದು ಲಾಸ್ಟಿಗೆ ಒಂದೇ ಒಂದು ಕ್ಷಣದಾಗೆ ನಾನು ಹಾಳಾಗಿ ಹೊರಟೋಯ್ತು ಅಂದರೆ ಮತ್ತೆ ನಾವು ಹಿಂದಕ್ಕೆ ಬರೋಕ್ಕಾಗಲ್ಲ ಸರ್.
ಬರೋಕ್ಕಾಗಲ್ಲ. ಹೌದು ಹೌದು.
ಮತ್ತೆ ಈ ಜನ್ಮ ನಮ್ಗೆ ಸಿಗಲ್ಲ. ಮತ್ತೆ ಇವಾಗ ತುಂಬ ಏಜ್ ಆಗಿರ್ತೈತೆ, ಮತ್ತೆ ಈ ಏಜಿಗೆ ಬಂದು ಮತ್ತೆ ಹೊಸ್ದಾಗಿ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹೌದು.
ಅದಕ್ಕೋಸ್ಕರನೇ ಬೇಡ.
ಹ್ಞೂ
ಸದ್ಯಕ್ಕೆ ಎಷ್ಟೋ ಜನ ಇವಾಗ ನಮ್ಮ ಮಕ್ಕಳಾಗಿ ನಿಂತ್ಕೊಂಡಿದ್ದಾರೆ, ಸಾಕು ಸರ್.
ಹ್ಞೂ
ನಮ್ಗೆ ಇದಕ್ಕಿಂತ ದೊಡ್ಡ ಪ್ರೀತಿ ಇನ್ನೇನು ಸರ್ ಬೇಕು? ಇವಾಗ ಒಂದು ತಂದೆ ತಾಯಿಗೆ ಬೇಕಾದ್ರೆ ಇಬ್ಬರು ಮಕ್ಕಳು ಅಲ್ವಾ? ಇವಾಗ ಮಕ್ಕಳು ಹೊತ್ತು ಮಾಡ್ಕೊಂಡಿರೋರೆಲ್ಲ ಎಷ್ಟು ಮಾತ್ರ ಸುಖವಾಗಿದ್ದಾರೆ. ಕೆಲವರು ಸುಖವಾಗಿದ್ದಾರೆ, ಕೆಲವರು ಯಾಕಂದ್ರೆ ಹಂಗೂ ಐತೆ ಹಿಂಗೂ ಐತೆ. ಅಂದರೆ ನಮ್ಮೊಂದು ಇಂಟೆನ್ಷನ್, ನಮ್ಮೊಂದು ವೀಕ್ನೆಸ್ ಎಲ್ಲೂ ಇರ್ಕೊಡು.
ಹ್ಞೂ ಬನ್ನಿ ಗುರುಗಳೇ, ಹಂಗೆ ಮಾತಾಡಿಕೊಂಡು ಇದು ಮಾಡ್ಕೊಂಡು ಹೋಗೋಣ ಬನ್ನಿ.
ಹಾಂ ಸರಿ ಸರ್, ನೋಡಿ
ಗುರುಗಳೇ, ಮುಂದಕ್ಕೇನಾದರೂ ಅಕಸ್ಮಾತ್ ನಿಮಗೆ ದೇವಿ ಅಪ್ಪಣೆ ಕೊಟ್ಟು ನಿಮ್ಗೇನಾದ್ರು ಮಕ್ಕಳೇನಾದರೂ ಆದರೆ ಯಾವ ರೀತಿ ಆ ಥರ ಇದನ್ನು ಸ್ವೀಕಾರ ಮಾಡ್ತೀರಾ ಆ ಥರ?
ಹಾಂ ಸರ್, ಅದು ಅಮ್ಮನೇ ಅಕಸ್ಮಾತ್ ಏನಾದ್ರು ನಮ್ಮೊಂದು ಜನ್ಮನೇ ಅಮ್ಮನ ಸಾಕು ಅನ್ನಂಗಿತ್ತಂದರೆ ಆ ಥರನೂ ರೆಡಿಯಾಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಏನೋ ಅಮ್ಮನೂ ನನ್ನೊಂದು ಪ್ರಸಾದ ಮುಂದೆ ನಾನೇನು ಆ ಥರ ದಾರಿ ಬಿಟ್ಕೊಂಡು ಕೊಡಲ್ಲ, ಒಂದು ಸಂತಾನ ತಗಪ್ಪ, ಇಲ್ಲ ಒಂದು ಹೆಣ್ಣಾಗಲಿ ಗಂಡಾಗಲಿ ಯಾವ್ದಾದ್ರು ಕೊಟ್ಟು ನನಗಾಗಿ ಸೀಮಿತವಾಗಿ ನಾನು ಮಾಡ್ಕೊತೀನಿ ಅಂತ ಅಮ್ಮನೇನಾದ್ರೂ ಮಾತು ಕೊಟ್ಟರೆ ನಾವು ಸ್ವೀಕರ್ತೀವಿ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಅಮ್ಮನ ಹೇಳಿದ ಮಾತು ನಾವು ಯಾವತ್ತೂ ಮೀರಲ್ಲ. ಯಾಕಂದ್ರೆ ಈ ಕೊಡೋಳು ಅಮ್ಮನು, ತಗೊಳೋಳು ಅಮ್ಮನು. ಯಾಕಂದ್ರೆ ನಮ್ಮ ಭಯ ಈ ಥರ ಇದೆ ಸರ್, ನಮ್ಮ ಮನಸ್ಸಲ್ಲಿ ಇರೋದು ಈ ಥರ. ಆದ್ರೆ ಅಮ್ಮನ ಇಚ್ಛೆ ಏನಾಗುತ್ತೆ ಅದು ನಮಗೆ ಗೊತ್ತಿಲ್ಲ ಸರ್.